ಏನಾದ್ರು ನೀವು ಕೇಂದ್ರದಿಂದ ಅನುದಾನಗಳು ತಂದ್ರ? ಅದು ಇಲ್ಲ. ನಿಮಗೆ ಹದಿನೈದನೇ ಹಣಕಾಸಿನ ಆಯೋಗದ ಅಧ್ಯಕ್ಷರು ಹನ್ನೊಂದು ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಶಿಫಾರಸು ಮಾಡಿದ್ರು. ಕೊಡಿ ಕರ್ನಾಟಕಕ್ಕೆ, ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ, ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ, ಪೆರಿಫೆರಲ್ ರಿಂಗ್ ರೋಡ್ಗೆ ಮೂರು ಸಾವಿರ ಕೋಟಿ, ಒಟ್ಟು ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕರ್ನಾಟಕಕ್ಕೆ ಬರಬೇಕಾಗಿತ್ತು. ನೀವು ಯಾವತ್ತಾರು ಕೊಡಿ ಅಂತ ಹೇಳಿದ್ರ? ಯಾವತ್ತಾರು ಕೊಡಿ ಅಂತ ಹೇಳಿದ್ರ? ಅಥವಾ ನಿಮ್ಮ ಸರ್ಕಾರ ಯಾವತ್ತಾರು ಹೋಗಿ ಕೇಳ್ತಾ? ಯಾವತ್ತಾರು ಕೇಳಿದ್ರ? ಕೇಳಲಿಲ್ಲ. ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಬರಲಿಲ್ಲ, ಒಂದು ರೂಪಾಯಿ ಬರಲಿಲ್ಲ. ನಾವು ಬಂದು ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಯಿತು. ಹದಿನೈದನೇ ಹಣಕಾಸಿನ ಆಯೋಗ ಶಿಫಾರಸು ಮಾಡಿದ್ದದು ಬರಲಿಲ್ಲ. ನಿರ್ಮಲಾ ಸೀತಾರಾಮನ್ ಅವ್ರನ್ನ ನಾನು ಮೂರು ಸಾರಿ ಭೇಟಿ ಮಾಡಿದ್ದೆ. ಏನಾರು ಮಾಡಿ ಕೊಡಿಯಮ್ಮ ದಯಮಾಡಿ ಅಂತ ಹೇಳಿ, ನೀವು ನಮ್ಮ ರಾಜ್ಯದವರು ಇಂದ ರಾಜ್ಯಸಭಾ ಮೆಂಬರ್ ಆಗಿರೋದು ಕೊಡಿ ಅಂತ ಕೇಳಿದೆ, ಕೊಡಲಿಲ್ಲ. ಹೋಗ್ಲಿ, ಅಪ್ಪರ್ ಭದ್ರಾ ಯೋಜನೆಗೆ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದದು ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ. ಒಂದು ರೂಪಾಯಿ ಬಂದಿದೆಯಾ ಇಲ್ಲಿ ಇವತ್ತಿನವ್ರಿಗೆ? ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಹೇಳಿತ್ತು, ರಾಜ್ಯ ಸರ್ಕಾರದ ಬಜೆಟ್ನಲ್ಲಿ ಹೇಳಿದ್ರು ಬೊಮ್ಮಾಯಿ, ಬಸವರಾಜ ಬೊಮ್ಮಾಯಿ ಅವರು. ಬಜೆಟ್ನಲ್ಲಿ ಹೇಳದಂತ ಹಣ ಭಾಷಣ ಏನೆಲ್ಲ ಮಾಡಿದ್ದದು ಅಪ್ಪರ್ ಭದ್ರಾಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಷ್ಟೇ ಅಲ್ಲ, ಅದನ್ನ ಒಂದು ನ್ಯಾಷನಲ್ ಪ್ರಾಜೆಕ್ಟ್ ಆಗಿ ಮಾಡ್ತೀವಿ ಅಂತ ನೀವೇ ಹೇಳಿದ್ರಿ. ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರಿ. ಬಂತ ಒಂದು ರೂಪಾಯಿ ಬಂತ ಐದು ಸಾವಿರದ ಮುನ್ನೂರು ಕೋಟಿನಲ್ಲಿ? ಯಾವಾಗ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಹೇಳಿದ್ದದು? ಆ ಒಂದು ರೂಪಾಯಿ ಕೊಡ್ಲಿಲ್ಲ.
ಮಂತ್ರಿ ಅವರೇ,
ಇಲ್ಲಿ ಬೊಮ್ಮಾಯಿ ಅವರು ಬಜೆಟ್ ಮಂಡಿಸಿದ್ರಲ್ಲ, ಲಾಸ್ಟ್ ಬಜೆಟ್ ಅವರು ಬಜೆಟ್ ಮಂಡಿಸಿದ್ರಲ್ಲ, ಆ ಬಜೆಟ್ ಮಂಡಿಸಿದಾಗ ಅದನ್ನೇ ಹೇಳಿದ್ರು, ರೀಇಟರೇಟ್ ಮಾಡಿದ್ರು. ಕೇಂದ್ರದಿಂದ ಐದು ಸಾವಿರದ ಮುನ್ನೂರು ಕೋಟಿ ಬರ್ತವೆ, ನಾವು ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿ ಅಂತ ಒತ್ತಾಯ ಮಾಡ್ತೀವಿ ಅಂತ ಹೇಳಿದ್ರು. ಎರಡೂ ಬಜೆಟ್ನಲ್ಲಿ ಹೇಳಿದಂತ ಒಂದು ರೂಪಾಯಿ ಬರಲಿಲ್ಲ.
ಒಂದು ರೂಪಾಯಿ ಬರಲಿಲ್ಲ. ಇವರು ಅದ್ರ ಬಗ್ಗೆ ಮಾತು ಆಡ್ಲಿಲ್ಲ. ನಾವು ಕರ್ನಾಟಕದವರಾಗಿ ಕರ್ನಾಟಕಕ್ಕೆ ಅನ್ಯಾಯ ಆಯ್ತಾ ಇರುವಾಗ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಕ್ಕಾಗ ಎತ್ತಬೇಕಾಗಿತ್ತು, ಎತ್ತಲಿಲ್ಲ. ಕೇಂದ್ರ ಸರ್ಕಾರದ ವಿರುದ್ಧ ಅವರು ನ್ಯಾಯಯುತವಾಗಿ ಬರಬೇಕಾಗಿರೋದನ್ನು ಕೇಳಕ್ಕಾಗ್ಲಿಲ್ಲ ಇವ್ರ ಕೈನಲ್ಲಿ. This is the position. ಇಂದ ಮಾನ್ಯ ಅಧ್ಯಕ್ಷರೇ, ನಮಗೆ ಇದರಿಂದ ಎಷ್ಟು ನಷ್ಟ ಆಯ್ತು ನೋಡಿ ಕರ್ನಾಟಕಕ್ಕೆ. ನ್ಯಾಯಯುತ ಅವರೇ ಶಿಫಾರಸು ಮಾಡಿದ್ದದು ಹದಿನೈದನೇ ಹಣಕಾಸಿನ ಆಯೋಗ, ಮತ್ತೆ ಬಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರೇ ಹಣಕಾಸಿನ ಮಂತ್ರಿಯಾಗಿ ಘೋಷಣೆ ಮಾಡಿದ್ದದು ಇಪ್ಪತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಒಂದು ರೂಪಾಯಿ ಬರಲಿಲ್ಲ. ಇವರಾದ್ರೂ ಕೇಳಿದ್ರ? ಏನೂ ಕೇಳ್ದೇನೆ ಇವತ್ತು ಅನುದಾನ ಇಲ್ಲ ಅನುದಾನ ಇಲ್ಲ ಅಂತ ಭಾಷಣ ಮಾಡಕ ಇರೋದು. ಬರೀ ಭಾಷಣಕ್ಕೋಸ್ಕರ ನಾವು ವಿರೋಧ ಪಕ್ಷವಾಗಿರೋದು, ಸುಳ್ಳು ಮಾಹಿತಿ ಕೊಡಕ್ಕ. So this is what happened. ಆಮೇಲೆ ಅಶೋಕ್ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಲಾವಿದರಿಗೆ ಅನುದಾನ ಕೊಟ್ಟಿಲ್ಲ ಅಂತ. ಅನುದಾನ ಕೊಟ್ಟಿದ್ದೀವಿ, ಕೊಟ್ಟಿಲ್ಲ ಅಂತ ಹೇಳೋದು ಸರಿ ಇಲ್ಲ. ಅನುದಾನ ಕೊಟ್ಟಿದ್ದೀವಿ. ಈ ಸಾರಿ ಕನ್ನಡ ಇವರಿಗೆ ಕಲಾವಿದರಿಗೆ ಮಾಸಾಸನ ಕೂಡ ಹೆಚ್ಚು ಮಾಡಿದ್ದೀವಿ ನಾವು. ಹಾ.